ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತಕ್ಕೆ ಹನ್ನೊಂದು ಮಂದಿ ಸಾವನ್ನಪ್ಪಿದ್ರು. ಆರ್ಸಿಬಿ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಗೆ ನಿರ್ಧಾರ. ಸಚಿವ ಸಂಪುಟ ಸಭೆಯಲ್ಲಿ ಸರ್ಕಾರ ಈ ನಿರ್ಧಾರವನ್ನ ತೆಗೆದುಕೊಂಡಿದೆ. KSCA ವಿರುದ್ಧವೂ ಕೂಡ ಕ್ರಿಮಿನಲ್ ಕೇಸ್ಗೆ ನಿರ್ಧರಿಸಲಾಗಿದೆ. ಪೊಲೀಸರ ವಿರುದ್ಧ ನಿವೃತ್ತ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ವರದಿಯನ್ನ ಕೊಟ್ಟಿದ್ರು. ಪೊಲೀಸರ ನಿರ್ಲಕ್ಷ್ಯವನ್ನ ಆ ವರದಿ ದೃಢೀಕರಿಸಿತ್ತು. ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೂ ಕೂಡ ಶಿಫಾರಸು ಮಾಡಲಾಗಿದೆ. ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಸಲಹೆಯನ್ನ ಕೊಡಲಾಗಿದೆ ವರದಿಯಲ್ಲಿ. ಹಾಗಾಗಿ ನಿರ್ಲಕ್ಷ್ಯದ ಹಿನ್ನೆಲೆಯಲ್ಲಿ ಆರ್ಸಿಬಿ ವಿರುದ್ಧ ಮತ್ತು ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ವಿರುದ್ಧವೂ ಕೂಡ ಕ್ರಿಮಿನಲ್ ಕೇಸ್ಗೆ ಸರ್ಕಾರ ನಿರ್ಧಾರವನ್ನ ತೆಗೆದುಕೊಂಡಿದೆ. ಸಚಿವ ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ಚರ್ಚೆಯನ್ನ ಮಾಡಲಾಯಿತು. ಆರ್ಸಿಬಿ ಕಪ್ ಗೆದ್ದ ಖುಷಿಯಲ್ಲಿ ಸೆಲೆಬ್ರೇಷನ್ ಅನ್ನ ಆಯೋಜನೆ ಮಾಡಲಾಗಿತ್ತು. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೂ ಕೂಡ ಆರ್ಸಿಬಿ ಆಟಗಾರರು ಬರ್ತಾರೆ ಅನ್ನೋದನ್ನ ತಿಳಿದು ಲಕ್ಷಾಂತರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದಿದ್ರು. ಆ ಸಂದರ್ಭದಲ್ಲಿ ಕಾಲ್ತುಳಿತ ಸಂಭವಿಸಿತ್ತು. ಇನ್ನು ಕಾಲ್ತುಳಿತಕ್ಕೆ KSCA, ಡಿಎನ್ಎ, ಆರ್ಸಿಬಿ ನೇರ ಹೊಣೆ, ಪೊಲೀಸರು ಕೂಡ ನೇರ ಹೊಣೆ ಅಂತ ಹೇಳಿ ರಿಪೋರ್ಟ್ ಸಲ್ಲಿಕೆ. ನಿವೃತ್ತ ನ್ಯಾಯಮೂರ್ತಿ ಕುನ್ಹಾ ವರದಿಯಲ್ಲಿ ಈ ಅಂಶಗಳು ಉಲ್ಲೇಖ ಆಗಿದೆ. ಕಾರ್ಯಕ್ರಮ ನಡೆಸೋದು ಅಸಾಧ್ಯವಂತ ಗೊತ್ತಿದ್ರೂ ಕೂಡ ಎಲ್ಲರೂ ಶಾಮೀಲಾಗಿ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಹಾಗಾಗಿ ಇವರೆಲ್ಲರೂ ಕೂಡ ತಪ್ಪಿತಸ್ಥರು, ಎಲ್ಲರ ಕರ್ತವ್ಯ ಲೋಪ ಇದೆ, ನಿರ್ಲಕ್ಷ್ಯತನ ಎದ್ದು ಕಾಣಿಸ್ತಾ ಇದೆ. ಬಂದೋಬಸ್ತ್ಗೆ ವ್ಯವಸ್ಥೆ ಸಮರ್ಪಕವಾಗಿ ಇರಲಿಲ್ಲ. ಕ್ರೀಡಾಂಗಣದ ಒಳಗಿದ್ದಿದ್ದು ಎಪ್ಪತ್ತೊಂಬತ್ತು ಪೊಲೀಸರು ಮಾತ್ರ. ಎಲ್ಲ ಗೊತ್ತಿದ್ದು ಕೂಡ ತರಾತುರಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಯಿತು ಅಂತ ಹೇಳಿ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಹೊರಗಡೆ ಪೊಲೀಸರು ಇರಲಿಲ್ಲ, ಆಂಬ್ಯುಲೆನ್ಸ್ ಕೂಡ ಇರಲಿಲ್ಲ. ವರದಿಯಲ್ಲಿ ಉಲ್ಲೇಖವಾಗಿರುವಂತಹ ಪ್ರಮುಖ ಅಂಶಗಳಿದು. ಸ್ಟೇಡಿಯಂ ಬಳಿ ಮಧ್ಯಾಹ್ನ ಮೂರು ಇಪ್ಪತ್ತ ಐದಕ್ಕೆ ಕಾಲ್ತುಳಿತ ನಡೆದಿತ್ತು. ಸಂಜೆ ಐದು ಮೂವತ್ತರವರೆಗೆ ಪೊಲೀಸ್ ಕಮಿಷನರ್ಗೆ ಮಾಹಿತಿನೇ ಇರಲಿಲ್ಲ, ಅವರಿಗೆ ಗೊತ್ತೇ ಇರಲಿಲ್ಲ ಏನಾಗ್ತಾ ಇದೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಅನ್ನೋದು. ಜಂಟಿ ಪೊಲೀಸ್ ಆಯುಕ್ತರು ನಾಲ್ಕು ಗಂಟೆಗೆ ಸ್ಟೇಡಿಯಂಗೆ ಎಂಟ್ರಿಯನ್ನ ಕೊಡ್ತಾರೆ. ಕರ್ತವ್ಯ ಲೋಪ ಎಸಗಿದ ಅಧಿಕಾರಿಗಳ ವಿರುದ್ಧವೂ ಕೂಡ ತನಿಖೆ ಆಗಬೇಕು. ಇಲಾಖಾ ತನಿಖೆಗೆ ಶಿಫಾರಸು ಮಾಡಿದ್ದಾರೆ ಜಸ್ಟಿಸ್ ಕುನ್ಹಾ ಅವರು. KSCA, ಡಿಎನ್ಎ, ಆರ್ಸಿಬಿ ವಿರುದ್ಧವೂ ಕೂಡ ಕ್ರಮ ಕೈಗೊಳ್ಳಲು ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಸಾಲು ಸಾಲು ಅಂಶಗಳನ್ನು ಕುನ್ಹಾ ಅವರು ವರದಿಯಲ್ಲಿ ಉಲ್ಲೇಖಿಸಿದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಮೋದ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಮೋದ್, ಒಂದು ಕಡೆ ಆರ್ಸಿಬಿ ಮತ್ತು ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ವಿರುದ್ಧ ಕ್ರಿಮಿನಲ್ ಕೇಸನ್ನು ದಾಖಲು ಮಾಡೋದಕ್ಕೆ ಸಚಿವ ಸಂಪುಟದಲ್ಲಿ ಸರ್ಕಾರ ನಿರ್ಧರಿಸಿದೆ. ಅದರ ಜೊತೆ ಜೊತೆಗೆ ಡಿ ಕುನ್ಹಾ ಅವರು ಕೊಟ್ಟಿರುವಂತಹ ವರದಿಯಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರ ನಿರ್ಲಕ್ಷ್ಯ ಎಷ್ಟರ ಮಟ್ಟಿಗೆ ಇದೆ ಅನ್ನೋದು ಕೂಡ ಉಲ್ಲೇಖ ಆಗಿದೆ.
ಮಧು, ಮೊದಲನೇದಾಗಿ ಈಗಾಗಲೇ ಇವತ್ತಿನ ಸಂಪುಟ ಸಭೆಯಲ್ಲಿ ಕುನ್ಹಾ ಅವರು ಕೊಟ್ಟಿರುವಂತಹ ವರದಿಯ ಬಗ್ಗೆ ಸಾಕಷ್ಟು ವಿವರವಾಗಿ ಚರ್ಚೆ ಆಯಿತು. ಅಫ್ಕೋರ್ಸ್ ಇನ್ನಷ್ಟು ಸಮಯದ ಅವಶ್ಯಕತೆ ಇತ್ತು, ಆದರೆ ಅಂತಿಮವಾಗಿ ಸರ್ಕಾರ ಒಂದು ನಿರ್ಧಾರವನ್ನ ಮಾಡ್ತಾ ಇದೆ. ಆ ನಿರ್ಧಾರ ಪ್ರಮುಖವಾಗಿ ಈಗಾಗಲೇ ಯಾರ್ಯಾರು ತಪ್ಪಿತಸ್ಥರು ಅಂತ ಕುನ್ಹಾ ವರದಿಯಲ್ಲಿ ಬಂದಿದೆಯೋ ಅಂಥವರ ವಿರುದ್ಧ ಕ್ರಿಮಿನಲ್ ಕೇಸ್ಗಳನ್ನ ದಾಖಲು ಮಾಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಕುನ್ಹಾ ಕೊಟ್ಟಿರುವಂತಹ ಕಮಿಟಿಯ ಪ್ರಮುಖ ಅಂಶಗಳ ದಾಖಲೆ ಟಿವಿ ನೈನ್ಗೆ ಈಗಾಗಲೇ ಲಭ್ಯವಾಗಿದೆ. ಅದರಲ್ಲಿ ಅದಕ್ಕೆ ಯಾರ್ಯಾರು ಹೊಣೆ ಅನ್ನುವಂಥದ್ದನ್ನು ನೇರವಾಗಿ ಹೇಳಿದ್ದಾರೆ. ಒಂದ್ ಕಡೆಗೆ ಆರ್ ಸಿ ಬಿಯ ಸಂಸ್ಥೆ, ಅದರ ಜೊತೆಗೆ ಡಿ ಎನ್ ಎಸ್ ಸಂಸ್ಥೆ ಹಾಗೂ ರಾಜ್ಯ ಕ್ರಿಕೆಟ್ ಸಂಸ್ಥೆ, ರಾಜ್ಯ ಕ್ರಿಕೆಟ್ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳ ಹೆಸರನ್ನು ಅದರಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿದೆ. ಅವರ ನಿರ್ಲಕ್ಷ್ಯದಿಂದ ಈ ಎಲ್ಲ ಘಟನೆಗಳಾಗಿದೆ ಅನ್ನುವಂಥದ್ದು ಕುನ್ಹಾ ಕಮಿಟಿಯ ವರದಿಯಲ್ಲಿರುವಂತಹ ಅಂಶ. ಇದು ಒಂದು ಭಾಗ. ಇದರ ಜೊತೆಗೆ ಕುನ್ಹಾ ಕಮಿಟಿ ಕೂಡ ಒಂದು ಮಹತ್ವದ ಅಂಶವನ್ನ ಪರಿಶೀಲನೆ ಮಾಡಿರುವಂಥದ್ದು ಅಥವಾ ಅಬ್ಸರ್ವ್ ಮಾಡಿರುವಂಥದ್ದು ಅಂದ್ರೆ ಇದು ಹೇಗೆ ಆಯ್ತು, ಯಾರು ಕಾರಣೀಕರ್ತರು ಅನ್ನೋದನ್ನು ಕೂಡ ಅದರಲ್ಲಿ ಉಲ್ಲೇಖ ಮಾಡಿದೆ. ಒಂದು ಪೊಲೀಸರ ನಿರ್ಲಕ್ಷ್ಯವೂ ಕೂಡ ಇದಕ್ಕೆ ಕಾರಣ. ಸೂಕ್ತ ಪ್ರಮಾಣದಲ್ಲಿ ಪೊಲೀಸ್ ಸಿಬ್ಬಂದಿಗಳು ನೇಮಕ ಆಗಿರಲಿಲ್ಲ. ಅದೇ ರೀತಿ ಆರ್ ಸಿ ಬಿ ಯಾವುದೇ ಅನುಮತಿ ಇಲ್ಲದೆ ನೇರವಾಗಿ ಪೋಸ್ಟ್ ಮಾಡಿದ್ದು ಕೂಡ ಅದಕ್ಕೆ ಕಾರಣ ಅನ್ನುವಂಥ ಮಾಹಿತಿ ಕೂಡ ಅದರಲ್ಲಿದೆ. ಈಗ ಇದೇ ಆಧಾರದ ಮೇಲೆ ಯಾರ್ಯಾರು ತಪ್ಪಿತಸ್ಥರು ಅಥವಾ ಯಾರ್ಯಾರು ಕಾರಣೀಭೂತರು ಅಂತ ಅದರಲ್ಲಿ ಉಲ್ಲೇಖ ಆಗಿದೆಯೋ ವರದಿಯಲ್ಲಿ, ಅವರ ವಿರುದ್ಧ ಕ್ರಿಮಿನಲ್ ದಾಖಲೆಗಳನ್ನ ದಾಖಲು ಮಾಡೋದಕ್ಕೆ, ಕ್ರಿಮಿನಲ್ ಮೊಕದ್ದಮೆಯನ್ನ ದಾಖಲು ಮಾಡೋದಕ್ಕೆ ಸರ್ಕಾರ ಕೂಡ ತೀರ್ಮಾನ ಮಾಡಿದೆ. ಹೀಗಾಗಿ ಇದುವರೆಗೂ ಕೂಡ ಕೇವಲ ಕ್ರಮವಷ್ಟೇ ಆಗಿತ್ತು, ಪೊಲೀಸ್ ಅಧಿಕಾರಿಗಳ ವಿರುದ್ಧವಾಗಲಿ ಅಥವಾ ಇನ್ನಿತರ ಕೇವಲ ಎಫ್ I R ಅಷ್ಟೇ ದಾಖಲಾಗಿತ್ತು. ಈಗ ಅದನ್ನ ಕ್ರಿಮಿನಲ್ ಮೊಕದ್ಯ ಮೊಕದ್ದಮೆಯಾಗಿ ಪರಿವರ್ತನೆ ಮಾಡೋದ್ರ ಜೊತೆ ಜೊತೆಗೆ ಯಾರ ವಿರುದ್ಧ ದಾಖಲಾಗಿಲ್ವೋ ಕೇಸ್ಗಳು ಅಂಥವ್ರ ವಿರುದ್ಧ ಕೂಡ, ಅದರಲ್ಲಿ ಯಾರು ಉಲ್ಲೇಖ ಆಗಿದ್ದಾರೆ ಅವ್ರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನು ಕೂಡ ದಾಖಲು ಮಾಡೋದಕ್ಕೆ ಸರ್ಕಾರದಲ್ಲಿ ತೀರ್ಮಾನ ಆಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು ಕ್ರಿಮಿನಲ್ ಮೊಕದ್ದಮೆ ಕೂಡ ದಾಖಲಾಗುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಆರ್ ಸಿ ಬಿ ಮತ್ತು ಕೆ ಎಸ್ ಸಿ ಹಾಗೂ ರಾಜ್ಯ ಕ್ರಿಕೆಟ್ ಸಂಸ್ಥೆಯ ಪದಾಧಿಕಾರಿಗಳಿಗೆ ಹಾಗೂ ಪೊಲೀಸ್ ಅಧಿಕಾರಿಗಳಿಗೆ ಸಂಕಷ್ಟ ಎದುರಾಗುವಂತ ಸಾಧ್ಯತೆ ಇದೆ. ಮಧು.
ಧನ್ಯವಾದ ತಮ್ಮ ಮಾಹಿತಿಗಾಗಿ ಪ್ರಮೋದ್. ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹನ್ನೊಂದು ಮಂದಿ ಕಾಲ್ತುಳಿತದಿಂದ ಸಾವನ್ನಪ್ಪಿದ್ದ ಪ್ರಕರಣ ಈಗಾಗಲೇ ಏನೇನು ಬೆಳವಣಿಗೆಗಳಾಗ್ತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಸರ್ಕಾರ ಕ್ರಿಮಿನಲ್ ಕೇಸನ್ನು ದಾಖಲು ಮಾಡೋದಕ್ಕೆ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧರಿಸಿದೆ. ಇದರ ನಡುವೆ ಪೊಲೀಸರ ಅಮಾನತು ವಿಚಾರ ಇತ್ತಲ್ಲ, ಅದನ್ನ ಇದೀಗ ರಾಜ್ಯ ಸರ್ಕಾರ ಸಮರ್ಥಿಸಿಕೊಂಡಿದೆ. ಪೊಲೀಸರ ವಿರುದ್ಧವೇ ವಾದ ಮಂಡಿಸಿದ್ದಾರೆ ಸರ್ಕಾರದ ಪರ ವಕೀಲರು. ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಮೇಲ್ಮನವಿ ಅರ್ಜಿ ವಿಚಾರಣೆಗೆ ಬಂತು. ಎಸಿಪಿ ವಿಕಾಸ್ ಕುಮಾರ್ ಅವರ ಅಮಾನತು ಮಾಡಿತ್ತು ಸರ್ಕಾರ. ಸರ್ಕಾರದ ಅಮಾನತು ಆದೇಶವನ್ನ ಪ್ರಶ್ನೆ ಮಾಡಿ ಅದನ್ನು ರದ್ದುಪಡಿಸಬೇಕು ಅಂತ ಹೇಳಿ ಸಿಎಟಿ ಮೊರೆ ಹೋಗಿದ್ರು ವಿಕಾಸ್ ಕುಮಾರ್ ಅವರು. ಸಿಎಟಿ ಏನ್ ಅಮಾನತ್ ಮಾಡಿತ್ತೋ ರಾಜ್ಯ ಸರ್ಕಾರ ವಿಕಾಸ್ ಕುಮಾರ್ ಅವರನ್ನ ಆ ಅಮಾನತನ್ನ ರದ್ದುಪಡಿಸಿತ್ತು. ಅದನ್ನ ಪ್ರಶ್ನಿಸಿ ಮೇಲ್ಮನವಿ ಸಲ್ಲಿಸಿದ್ದ ರಾಜ್ಯ ಸರ್ಕಾರ ಸಿಎಟಿ ಆದೇಶವನ್ನ ಪ್ರಶ್ನೆ ಮಾಡಿ ರಾಜ್ಯ ಸರ್ಕಾರ ಹೈಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿತ್ತು. ವಿಭಾಗೀಯ ಪೀಠದಲ್ಲಿ ಮೇಲ್ಮನವಿ ಅರ್ಜಿ ವಿಚಾರಣೆ ನಡೆಯಿತು. ಸರ್ಕಾರದ ಪರ ಹಿರಿಯ ವಕೀಲ ಪಿ ಎಸ್ ರಾಜ್ಗೋಪಾಲ್ ಅವರು ವಾದ ಮಂಡಿಸಿದ್ರು. ಈ ಸಂದರ್ಭದಲ್ಲಿ ಅಮಾನತು ಯಾಕೆ ಮಾಡಲಾಯಿತು ಅನ್ನೋದನ್ನ ರಾಜ್ಯ ಸರ್ಕಾರದ ಪರ ವಕೀಲರು ಸಮರ್ಥನೆ ಮಾಡಿಕೊಂಡಿದ್ದಾರೆ.